ಹಲೋ ಫ್ರೆಂಡ್ಸ್, ಗುರುವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ರೋಹಿಣಿ ತುಂಬಾ ಬೇಜಾರು ಮಾಡ್ಕೊಂಡಿರ್ತಾಳೆ. ಅದಕ್ಕೆ ಮನೋಜ್ ನಾವು ಹೋಗೋದು ಬೇಡ ಅಂತ ಹೇಳಿದ್ದು, ನಾವೇ ಬೆಸ್ಟ್ ಕಪಲ್ ಅಂತ ಹೇಳಿ ಅತ್ತೆ ತುಂಬ ಸಲ ಹೇಳ್ತಾಯಿದ್ರು. ಆದರೆ ಈಗ ನೋಡಿ ಅವರೇ ಬೆಸ್ಟ್ ಕಪಲ್ ಅನ್ನೋ ಥರ ಆಯಿತು, ನಂಗೆ ತುಂಬ ಬೇಜಾರಾಗ್ತಾ ಇದೆ ಅಂತ ಹೇಳ್ತಾರೆ. ಅಯ್ಯೋ ಬಿಡು ರೋಹಿಣಿ, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ. ಆದರೆ ನನಗೆ ಆ ಜಡ್ಜಸ್ಗಳು ಹೇಳಿದ್ರಲ್ಲ ಆ ಮಾತು ಒಂದು ಆಶ್ಚರ್ಯ ಆಗ್ತಾಯಿದೆ. ಗಂಡ ಹೆಂಡತಿ ಇಬ್ಬರು ಜಗಳನೇ ಆಡಿಲ್ಲ ಅಂದಮೇಲೆ ಸೀಕ್ರೆಟ್ ಮೇಂಟೈನ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಅದು ಹೇಗೆ ಸರಿ ಇರುತ್ತೆ ರೋಹಿಣಿ? ಎಲ್ಲೋ ಆ ಜಡ್ಜಿ ಅವಳ ಗಂಡನಿಂದ ಸೀಕ್ರೆಟ್ ಮೇಂಟೈನ್ ಮಾಡ್ತಾ ಇರಬೇಕು. ಮದುವೆ ಆಗಿ ಇಷ್ಟು ದಿನದವರೆಗೂ ನಾನು ನಿನ್ನಿಂದ ಯಾವ ವಿಷಯನೂ ಮುಚ್ಚಿಟ್ಟಿಲ್ಲ, ಹಾಗೆ ನೀನು ಅಂದರೆ ನಾನು ಕೂಡ ವಿಷಯನ ಮುಚ್ಚಿಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದೀರಾ. ಆಗಲ್ಲ ರೋಹಿಣಿ, ನಾನು ಇನ್ನೊಬ್ಳ ಜೊತೆ ಲಿವಿಂಗ್ ರಿಲೇಷನ್ಶಿಪ್ಪಲ್ಲಿದ್ದೆ ಅಂತ ಗೊತ್ತಿದ್ರೂ ಕೂಡ ನೀನು ನನ್ನ ಮದುವೆ ಆಗಿದೆಯಾ. ನಾನು ಎಷ್ಟೋ ತಪ್ಪು ಮಾಡಿದ್ರೂ ಕೂಡ ಅದನ್ನೆಲ್ಲ ಸಹಿಸಿ ನನ್ನ ಜೊತೆ ಬಾಳ್ವೆ ಮಾಡಿದ್ಯಾ, ನನ್ನ ಒಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗೋ ಥರ ಮಾಡಿದ್ಯಾ. ಅಂಥದ್ರಲ್ಲಿ ನೀನು ನನ್ನಿಂದ ಯಾವ ಥರ ಸತ್ಯ ಮುಚ್ಚಿಟ್ಟಿರೋದಕ್ಕೆ ಸಾಧ್ಯನಾ? ಸಾಧ್ಯನೇ ಇಲ್ಲ ಅಂತ ಹೇಳಿದಾಗ Manoj thank you so much Manoj ಅಂತ ಹೇಳಿ ಹೇಳ್ತಾಳೆ. ಇರಲಿ ಬಿಡು ರೋಹಿಣಿ, ನಾವಿಬ್ಬರು ಗಂಡ ಹೆಂಡತಿ ಅಂದಮೇಲೆ ಇದೆಲ್ಲ ಇದ್ದಿದ್ದೇ ಅಲ್ವಾ ಅಂತ ಹೇಳಿ ಹಾಗೆ ಅವನು ಅವಳನ್ನು ಇಟ್ಕೊಂಡು ನಿಂತಿರ್ತಾನೆ. ಈ ಕಡೆ ರವಿ ಮತ್ತು ಶ್ರುತಿ ಇಬ್ಬರು ಕೂಡ ಮಲ್ಕೊಂಡಿರ್ತಾರೆ. ಅಯ್ಯೋ ಏನಾಯಿತು, ನಮ್ಮಿಬ್ಬರೂ ಬೆಸ್ಟ್ ಕಪಲ್ ಅಂತ ಅಂದ್ಕೊಂಡಿದ್ವಿ, ಆದರೆ ಬೆಸ್ಟ್ ಕಪಲ್ ಇರಲಿ, ನಾವು ಅವ್ರ ಮುಂದೆ ಎಲ್ಲ ಜಗಳ ಮಾಡಿಬಿಟ್ವಲ್ಲ ಶ್ರುತಿ ಅಂತ ಹೇಳಿದಾಗ, ನೀನೇ ಆ ಥರ ಎಲ್ಲ ಮಾಡಿದ್ದು ಅಲ್ಲ, ಏನಾದರೂ ಆನ್ಸರ್ನ ಹೇಳಬೇಕಿದ್ರೆ ನನ್ನ ಜೊತೆ ಡಿಸ್ಕಸ್ ಮಾಡಬೇಕಿತ್ತು ತಾನೇ, ನಿನಗೆ ಬಂದಿರೋ ಉತ್ತರಗಳನ್ನ ಯಾಕೆ ಹೇಳಬೇಕಿತ್ತು? ಹಾಗಿದ್ರೆ ಅದಕ್ಕೆ ಮತ್ತು ಸೂರ್ಯ ಇಬ್ಬರು ಹೇಳಿದ್ರಲ್ವ, ಅವ್ರೇನು ಡಿಸ್ಕಸ್ ಮಾಡಿದ್ರಾ? ಅವ್ರವ್ರ ಉತ್ತರ ಹಾಗೆ ಹೇಳಿದ್ರು, ಆದರೆ ಅದು ಅವ್ರಿಗೆ ಇಷ್ಟ ಆಯಿತು ತಾನೇ ಅಂತ ಹೇಳಿದಾಗ, ಅದಕ್ಕೆ ನಾವು ಬೆಸ್ಟ್ ಕಪಲ್ ಅಲ್ವಾ, ನಾನು ಹಾಗೆ ಹೇಳ್ತಾ ಇಲ್ಲ. ಅದು ಸರಿ, ನೀನು ಹೇಗೆ ಮಗು ಬಗ್ಗೆ ಹಾಗೆಲ್ಲ ಮಾತಾಡ್ಬಿಟ್ಟೆ, ನಾನು ಹೇಳಿದ್ದೆ ಅಲ್ವಾ ಅಡಾಪ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿ, ನೀನು ಯಾಕೆ ಅದ್ರ ಬಗ್ಗೆ ಹೇಳ್ಬಿಟ್ಟೆ ಅಂತ ಹೇಳಿದಾಗ, ಅಯ್ಯೋ ನಾನು 3 ಮಗು ಬೇಕು ಅಂತ ಹೇಳಿದ್ದು ಅಷ್ಟೇ, ಅಂದರೆ ನೀನು 3ಗಿಂತ ಹೆಚ್ಚು ಮಗು ಬೇಕು ಅಂತ ಅಂದ್ಕೊಂಡಿದ್ಯಾ ಶ್ರುತಿ? ನಾನು ಏನೇ ಮಾತಾಡಿದ್ರು ಯಾಕೆ ಶ್ರುತಿ ಹೀಗೆ ಅನ್ಕೋತಾ ಇದೀಯಾ, ಅಂದರೆ ನಾನು ಏನೇನೋ ಅಂದ್ಕೊಂಡ್ಬಿಡ್ತಿದ್ದೀನಿ ಅಲ್ವಾ ಅಂತ ಹೇಳಿದಾಗ, ಅಮ್ಮ ತಾಯಿ ನೀನು ನನ್ನನ್ನು ಮೈಕ್ ಅಂದ್ಕೊಂಡ್ಬಿಟ್ಟಿದ್ಯಾ, ಮೈಕ್ ಮುಂದೆ ಮಾತಾಡಿ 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 ನನ್ನ ಮುಂದೆನೇ ಬರೀ ಮಾತು ಮಾತು ಮಾತು, ನನ್ನ ಬಿಟ್ಬಿಡು ತಾಯಿ, ನಾನು ಮಲ್ಕೊಂಡ್ಬಿಡ್ತೀನಿ ಅಂತ ಹೇಳಿ ಮಲ್ಕೊಂಡ್ಬಿಡ್ತಾನೆ. ನೀನು ಮಲ್ಕೊಂಡ್ಬಿಟ್ರೆ ಅದು ಹೇಗಾದರೂ ನಿದ್ದೆ ಮಾಡ್ತೀಯಪ್ಪ ಅಂತ ಹೇಳಿ ಹೇಳ್ಕೊತಾ ಇರ್ತಾಳೆ. ಈ ಕಡೆ ಮೀನಂಗೋಸ್ಕರ ಸೂರ್ಯಂಗೋಸ್ಕರ ಮೀನಾ ಕಾಯ್ಕೊಂಡು ಕೂತಿರ್ತಾಳೆ. ಅವರು ಕೂಡ ಬಂದಿರ್ತಾನೆ. ರೀ ತೊಗೊಳ್ರಿ ಅಂತ ಹೇಳಿ ಹಾಲು ಕೊಡ್ತಾಳೆ. ಬಾರಮ್ಮ ಬಾರಮ್ಮ, ನೀರು ತಂದಿದ್ದೀನಿ ತೊಗೊಳ್ಳಿ ಅಂತ ಹೇಳಿ ಕೊಡ್ತಾಳೆ. ಇಲ್ಲಿಡು ಅಂತ ಹೇಳಿ ಕೂತ್ಕೋತಾರೆ. ರೀ ನಾವು ಈ ಮಂಚ ತೊಗೊಂಡಿರೋದು ಒಳ್ಳೇದೇ ಆಯಿತು ಅಲ್ವಾ ಅಂತ ಹೇಳಿದಾಗ, ಹೌದು ಕಣೆ, ಹೇಗೋ ಈ ಒಂದು ಮಂಚ ತೊಗೊಂಡ್ಬಿಟ್ಟಿದ್ದೀವಿ, ಹಾಗೆ ಒಂದು ಹಾಸಿಗೆ ತಂದಿಟ್ಕೊಂಡ್ಬಿಟ್ರೆ ಸಾಕು ಅಂತ ಹೇಳಿದಾಗ, ನೋಡಿ ಈ ಥರ ಚಿಕ್ಕ ಪುಟ್ಟ ವಿಚಾರಕ್ಕೆಲ್ಲ ನಾವು ದುಡ್ಡು ಖರ್ಚು ಮಾಡೋದು ಬೇಡ ಕಣೆ ಅಂತ ಹೇಳಿ ಹೇಳ್ತಾರೆ. ಆಗ ಹೌದು ಮಾಡೋದು ಬೇಡ, ಸರಿ 1 ಲಕ್ಷ ಬಂದಿದೆಯಲ್ಲ ಅದನ್ನ ಏನು ಮಾಡೋಣ ರೀ ಅಂತ ಹೇಳಿದಾಗ, ಅಪ್ಪ ಹೇಳಿರ್ಲಿಲ್ವಾ, ಕರೆಸಿರ್ಲಿಲ್ವಾ ಇಂಜಿನಿಯರು, ಅವರನ್ನು ಕರೆಸ್ಬಿಡೋಣ, ಅವರಿಗೆ ದುಡ್ಡು ಕೊಟ್ಬಿಟ್ಟು ಮನೆ ಕೆಲಸ ಶುರು ಮಾಡೋದಕ್ಕೆ ಹೇಳ್ಬಿಡೋಣ ಅಂತ ಹೇಳಿದಾಗ, ರೀ ಬೇಡ ರೀ ಅಂತ ಹೇಳ್ತಾಳೆ. ಏನೋ ಬೇಡವಾ ಅಂತ ಹೇಳಿದಾಗ, ಹಾಗಲ್ಲ ರೀ, ಇಂಜಿನಿಯರ್ಗೆ ಹೇಳಿದ್ರು ಕೂಡ ಇಂಜಿನಿಯರು ಮೇಸ್ತ್ರಿಗೆ ಅಲ್ವಾ ಕೆಲಸ ವಹಿಸೋದು, ನಮ್ಮ ಮನೆ ಓನರ್ ಇದ್ದಾರಲ್ಲ ಅವರಿಗೆ ತುಂಬ ಜನ ಮೇಸ್ತ್ರಿಗಳು ಗೊತ್ತು, ಅವರಿಗೆ ನಾವು ಡೈರೆಕ್ಟಾಗಿ ಕೊಟ್ಟರೆ ದುಡ್ಡು ಉಳಿಯುತ್ತೆ, ಚೆನ್ನಾಗೂ ಕಟ್ಕೊಡ್ತಾರಲ್ವ ಅಂತ ಹೇಳಿದಾಗ, ಲೇ ಬಲೆ ಬುದ್ಧಿವಂತ ಕಣೆ ನೀನು, ನಿನ್ನ ಥರ ತಲೆ ಓಡಿಸೋದಕ್ಕೆ ಬರಲ್ಲ ನನಗೆ ಅಂತ ಹೇಳ್ತಾರೆ. ಆಯಿತು ಸರಿ ಆಯಿತು, ನನಗೆ ನಿನ್ನ ನೋಡ್ತಾ ಇದ್ದರೆ ಒಂದು ಹಾಡು ನೆನಪಾಗ್ತಾಯಿದೆ ಕಣೆ, ನೀನಿರದೆ ಜೊತೆಯಲ್ಲಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ರೀ ಬರೀ ಹಾಡು ಹೇಳ್ತಾ ಇದ್ರೆ ಅದೆಲ್ಲ ಅಂತ ಹೇಳಿದಾಗ, ಏನು ಅದೆಲ್ಲ ನಾ ಬಾ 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 ಈ ಕ್ಯಾನ್ ತೆಗ್ದು ಈ ಕಡೆ ಇಡು, ಬಾ ಮಲ್ಕೊಂಬಿಡೋಣ ಅಂತ ಹೇಳಿ, ಅಯ್ಯೋ ರೀ ನಾನು ಹೇಳಿದ್ದು ಅದೆಲ್ಲ ಅಂತ ಅಂದರೆ ಮಾತಾಡೋದೆಲ್ಲ ಅಂತ ಹೇಳಿದ್ದು. ಹೌದಾ, ನಾನು ಎಲ್ಲೋ ಹೋಗಿ ಬಂದ್ಬಿಟ್ಟೆ ಕಣೆ ಅಂತ ಹೇಳಿ ಮತ್ತೆ ಹಾಡು ಹೇಳ್ಕೊಂಡು ಕೂತಿರ್ತಾರೆ. ಲೇ ನೀವು ಮನೆ ಕಟ್ಟೋದಕ್ಕೆ ಐಡಿಯಾ ಕೊಟ್ಟಿದ್ದೀಯಲ್ಲ, ಡ್ಯಾನ್ಸ್ ಮಾಡೋಣಪ್ಪ ಅಂತ ಹೇಳಿ ಇಬ್ಬರು ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಶಾಂತಿ ನೀರು ಕುಡಿಯೋದಕ್ಕೆ ಅಂತ ಹೇಳಿ ಆ ಡೈನಿಂಗ್ ಟೇಬಲ್ ಹತ್ರ ಬಂದಿರ್ತಾಳೆ. ಅದು ನೋಡಿ, ಛೀ ಇವಕ್ಕೇನಾಗಿದೆ, ಡ್ಯಾನ್ಸ್ ಮಾಡೋದಕ್ಕೆ ಹೊತ್ತು ಗೊತ್ತು ಇಲ್ವಾ ಅನ್ಕೋತಾ ಇರ್ತಾಳೆ. ಆಗ ರೀ ಅತ್ತೆ ಅಂತ ಹೇಳ್ತಾಳೆ. ಅತ್ತೆನ ಅಯ್ಯೋ ಆ ಕಡೆ ತಿರ್ಕೊಂಡಿದ್ದಾರೆ, ಇದು ನಮ್ಮ ರೂಮು ನಮ್ಮ ಇಷ್ಟ ಕಣೆ, ಬಾ ಡ್ಯಾನ್ಸ್ ಮಾಡು ಡ್ಯಾನ್ಸ್ ಮಾಡು, ಆ ಕಡೆ ನೋಡ್ಬೇಡ ನೋಡ್ಬೇಡ ರೀ ಸ್ವಲ್ಪ ಸುಮ್ಮನಿರ್ತೀರಾ ಅಂತ ಹೇಳಿದಾಗ, ತು ತು ಕರ್ಮ ಕರ್ಮ ಇವಕ್ಕೇನು ಹೊತ್ತು ಗೊತ್ತೇ ಇಲ್ಲ ಅಂತ ಹೇಳಿ ಅವಳು ಹೋಗ್ಬಿಡ್ತಾಳೆ. ರೀ ಯಾಕ್ರಿ ಹೀಗೆಲ್ಲ ಆಡ್ತೀರಾ, ಅತ್ತೆ ಹೋದ್ರು ಅಂತ ಹೇಳಿದಾಗ, ಈ ಮಂಚಕ್ಕೆ ಹಂಗೆ ಒಂದು ಚಿಟಿಕೆ ಹಾಕಿಸ್ಕೊಂಡ್ಬಿಡ್ಬೇಕು ಕಣೆ, ಇದೇ ರೂಮ್ ಆದಂಗೆ ಆಗ್ಬಿಡುತ್ತೆ, ಅದೆಲ್ಲ ಏನು ಬೇಡ, ಬೇಗ ರೂಮ್ ಯೋಚನೆ ಮಾಡೋಣ, ನಾಳೆ ಬೆಳಗ್ಗೆನೇ ಹೋಗಿ ಮಾತಾಡ್ಕೊಂಡು ಬರೋಣ ಅಂತ ಹೇಳಿ ಹೇಳ್ತಾನೆ. ಸರಿ ಅಂತ ಹೇಳಿ ಅವನು ಕೂಡ ಹಾಗೆ ಮಲ್ಕೊಂಡ್ಬಿಡ್ತಾನೆ. ಬೆಳಗ್ಗೆ ಸೂರ್ಯ ಮೇಸ್ತ್ರಿನ ಕರ್ಕೊಂಡು ಬಂದಿರ್ತಾನೆ. ಬನ್ನಿ ಬನ್ನಿ ಅಣ್ಣ ಬನ್ನಿ ಇಲ್ಲೇ, ಲೇ ಮೀನಾ ಮೀನಾ ಬಾರಮ್ಮ ಇಲ್ಲಿ ಅಂತ ಹೇಳಿ ಕರ್ತಾನೆ. ಹಾಂ ನೋಡಮ್ಮ ಮೇಸ್ತ್ರಿ ಕರ್ಕೊಂಡು ಬಂದಿದ್ದೀನಿ ರೀ, ಕರ್ಕೊಂಡು ಬಂದು ಎಲ್ಲಿ ನಿಲ್ಸಿದ್ದೀರಲ್ರಿ, ಒಳಗಡೆ ಕರ್ಕೊಂಬರ್ಬೇಕು ಅಂತ ಗೊತ್ತಾಗ್ಲಿಲ್ವಾ ಅಂತ ಹೇಳಿದಾಗ, ಅಣ್ಣ ಬನ್ನಿ ಕಾಫಿ ಕುಡಿಯೋರಂತೆ. ಬೇಡಮ್ಮ ಬಿಸಿಲುಗಾಲ, ಬೇಗ ಎಲ್ಲಿ ಜಾಗ ಅಂತ ಹೇಳಿದ್ರೆ ಎಸ್ಟಿಮೇಟ್ ಹಾಕೊಂಡು ಹೋಗ್ಬೋದು ಅಂತ ಹೇಳಿ ಹೇಳ್ತಾರೆ. ಓ ಹೌದಾ, ಬನ್ನಿ ಬನ್ನಿ ಅಣ್ಣ, ಅಲ್ಲಿಂದ ಇಲ್ಲಿವರೆಗೂ ಹೋಗೋಣ, ಒಂದು ರೂಮ್ ಇರಬೇಕು, ಅಟ್ಯಾಚ್ ಬಾತ್ರೂಮ್ ಏನಪ್ಪ? ಹೌದು ಅಣ್ಣ, ಮಂಚ ಹಾಕಿದ ಮೇಲೆ ಮಂಚ ಇಂಪಾರ್ಟೆಂಟ್ ಅಣ್ಣ, ಸುತ್ತಲೂ ಓಡಾಡೋಕ್ಕೆ ಜಾಗ ಇರಬೇಕು ಅಂತ ಹೇಳ್ತಾರೆ. ಆಗಲಿ ಬಿಡಪ್ಪ ಕಟ್ಕೊಡೋಣ ಅಂತ ಹೇಳಿದಾಗ, ಸರಿ ಆಯಿತು ಅಣ್ಣ, 1 ಲಕ್ಷ ಕೊಟ್ಬಿಡ್ತೀವಿ, ನೀವು ಕೆಲಸ ಶುರು ಮಾಡ್ಕೊಂಬಿಡಿ, ಆಮೇಲೆ ಇನ್ಸ್ಟಾಲ್ಮೆಂಟಲ್ಲಿ ಕೊಟ್ಕೊಂಡು ಕೊಟ್ಕೊಂಡು ಹೋಗ್ತೀವಿ ಅಂತ ಹೇಳಿದಾಗ, ಸೂರ್ಯ ಹಾಗೆಲ್ಲ 1 ಲಕ್ಷಕ್ಕೆ ಮಾಡೋಕ್ಕಾಗಲ್ಲಪ್ಪ, ದುಡ್ಡು ಸಾಕಾಗಲ್ಲ. ಹೌದಾ, ಎಷ್ಟು ಬೇಕಾಗುತ್ತಣ್ಣ? ಒಂದು 4 ಲಕ್ಷ ಬೇಕಾಗುತ್ತಪ್ಪ, ಮನೆ ಕಟ್ಟೋದು ಅಂದರೆ ಸುಲಭ ಅಲ್ಲ, ನೀವು ಹೊಂದಿಸ್ಕೊಳ್ಳಿ, ನಿಧಾನವಾಗಿ ಹೊಂದಿಸ್ಕೊಳ್ಳಿ, ನಾನು ಕಟ್ಕೊಡ್ತೀನಿ ಅಂತ ಹೇಳ್ತಾರೆ. ಆಗ ಅಣ್ಣ ತಗೊಳ್ಳಿ ಅಂತ ಹೇಳಿ ಒಂದು 200-300 ರೂಪಾಯಿ ಅಡ್ವಾನ್ಸ್ ಕೊಟ್ಟು ಕಳಿಸ್ಬಿಡ್ತಾನೆ. ಇದನ್ನೆಲ್ಲ ಶಾಂತಿ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಮನೆ ಕಟ್ಟೋದು ಅಂದರೆ ಸುಲಭ ಅಂದ್ಕೊಂಡ್ಬಿಟ್ಟಿದ್ದಾರೆ, 1 ಲಕ್ಷದಲ್ಲಿ ರೂಮ್ ಕಟ್ಟಿಸ್ತಾರಂತೆ ಅಂತ ಹೇಳಿ ನೋಡ್ತಾ ಇರ್ತಾಳೆ. ಲೇ ಮೀನಾ ಏನೇ ಮಾಡೋದು, 4 ಲಕ್ಷ ಬೇಕಂತಲೇ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸೂರ್ಯ ಶಾಂತಿ ನೋಡ್ಬಿಡ್ತಾನೆ. ಲೇ ಮೀನಾ ತಲೆ ಕೆಡ್ಸ್ಕೊಬೇಡ, ಹೇಗ್ರಿ ಒಂಚುತ್ತೆ, ಅಪ್ಪ ಇದ್ದಾರಲ್ಲೇ ಅಪ್ಪನ ಕೇಳ್ತೀನಿ ಅಂತ ಹೇಳ್ತಾರೆ. ಮಾವನ ಹತ್ರ ಇಲ್ದಿತ್ತೆ, ಅಪ್ಪ ಕೊಡಲಿಲ್ಲ ಅಂದರೆ ಏನು, ಸಕ್ಕರೆ ಸಕ್ಕರೆ ಇದ್ದಾರಲ್ಲ ಅವ್ರ ಒಡವೆಗಳನ್ನ ಅಡ ಇಟ್ಬಿಡೋಣ, ಅದಕ್ಕೂ 4 ಲಕ್ಷ ಬರಲಿಲ್ಲ ಅಂತಂದರೆ ಮಾರೇ ಬಿಡೋಣ ಅಂತ ಹೇಳಿದಾಗ, ಹ್ಞೂ ಅಯ್ಯೋ ನನ್ನ ಮೇಲೆ ಕಣ್ಣು ಬಿದ್ದಿದ್ಯಾ, ನನ್ನ ಒಡವೆಗಳನ್ನ ತಗೋತಾನ ಅಂತ ಹೇಳಿ ಅಲ್ಲಿಂದ ಓಡ್ಬಿಡ್ತಾರೆ. ರೀ ನಿಮ್ಗೆ ಯಾಕ್ರಿ ಅತ್ತೆ ಒಡವೆ ಮೇಲೆ ಕಣ್ಣು ಅಂತ ಹೇಳಿದಾಗ, ಲೇ ಮೀನಾ ಅಲ್ಲಿ ಸಕ್ಕರೆ ನಿಂತ್ಕೊಂಡು ನೋಡ್ತಾಯಿದ್ರು ಕದ್ದು ಕದ್ದು, ಅದಕ್ಕೆ ಒಂದು ಮಾಂಜ ಕೊಟ್ಟೆ, ಇವಾಗಿಲ್ಲ ಬಿಡು ಓಡೋದ್ರು ಅಂತ ಹೇಳಿ ಹೇಳ್ತಾರೆ. ಆಗ ಮೀನಾ ಕೂಡ ನಗ್ತಾ ಸುಮ್ಮನಾಗ್ಬಿಡ್ತಾಳೆ. ಈ ಕಡೆ ಸೂರ್ಯ ಮೀನಾ ಮತ್ತು ಅವರಪ್ಪ 3 ಜನ ಕೂಡ ಫೋನ್ ನೋಡಿಕೊಂಡು ನಗಾಡ್ತಾ ಇರ್ತಾರೆ. ಅವತ್ತು ನಾನೇನೋ ಫೋನ್ ನೋಡ್ಕೊಂಡು ನಗಾಡ್ತಾ ಇದ್ದಿದ್ದಕ್ಕೆ ಏನೋ ಬಂದು ಬುದ್ಧಿವಾದ ಹೇಳಿದರು, ಇವತ್ತು ಯಾಕೆ ಅವರೇ ನೋಡ್ಕೊಂಡು ನಗ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಮನೋಜ ಬರ್ತಾನೆ. ಆಗ ಅಮ್ಮ ಅಂತ ಹೇಳಿ ಬರ್ತಾನೆ. ಏನೋ ಮನೋಜ ಇಷ್ಟೊಂದೆಲ್ಲ ತುಂಬ್ಕೊಂಬಂದ್ಬಿಟ್ಟಿದ್ಯಾ ಅಂತ ಹೇಳಿದಾಗ, ಮಿಲಿಯನರ್ ಅಮ್ಮ, ಮಿಲಿಯನರು, ಬಿಸ್ನೆಸ್ ಮಾಡ್ತಾ ಇದ್ದೀನಿ ಅಂದಮೇಲೆ ಹಾಗೆ ಶಾಪಿಂಗ್ಸ್ ಎಲ್ಲ ಇದ್ದೇ ಇರುತ್ತೆ ಅಂತ ಹೇಳ್ತಾರೆ. ಹೌದಾ, ಏನೇನು ತಂದಿದ್ಯಾ ತೋರಿಸು ಅಂತ ಹೇಳಿ ಹೇಳ್ತಾನೆ. ಇರು ರೋಹಿಣಿ ಕರಿತೀನಿ, ರೋಹಿಣಿ ರೋಹಿಣಿ ಅಂತ ಹೇಳಿ ಕರಿತಾನೆ. ಏನು ಮನೋಜ್, ಏನು ಮನೋಜ್ ಶಾಪಿಂಗ್ ಹೋಗಿದ್ದೀರಾ ಅನಿಸುತ್ತೆ? ಹೌದು ರೋಹಿಣಿ ಹೋಗಿದ್ದೆ, ಬಿಸ್ನೆಸ್ ಮ್ಯಾನ್ ಅಂದರೆ ಹಾಗಾಗಿ ಹೋಗ್ತಾ ಇರ್ತೀವಲ್ವಾ ಅಂತ ಹೇಳಿದಾಗ, ಮತ್ತೆ ನನ್ನೇ ಕರೆದಿಲ್ಲ? ನೀನು ಹೋಗ್ತೀಯ ಅಂತಲೇ ಕರೆದಿಲ್ಲ ಬಿಡಮ್ಮ. ಅಯ್ಯೋ ಬಿಡಮ್ಮ ಅವ್ರ ಮಾತುಗಳಿಗೆಲ್ಲ, ಏನು ತಂದಿದ್ದೀರಾ ಅಂತ ಹೇಳಿ ಕೇಳ್ತಾರೆ. ಅದು ನಿಮಗೆ ಅಂತಲೇ ತಂದಿದ್ದೀನಿ ನಾನು, ಅಂದರೆ ಸುಮ್ಮನೆನಾ, ಶಾಪಿಂಗ್ ಮಾಡಬೇಕು ಅಂತ ಅನ್ಸಿದ ತಕ್ಷಣ ಮಾಡಿಬಿಡೋದಷ್ಟೇ ಅಂತ ಹೇಳ್ತಾನೆ. ನೋಡಿ ನಮಗೆ ಕ್ಯೂರಿಯಾಸಿಟಿ ತಡ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ ಮನೋಜ್, ಕೊಡಿ ಇಲ್ಲಿ ಬ್ಯಾಗು ನಾನು ನೋಡ್ತೀನಿ. ರೋಹಿಣಿ ಬೇಡ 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 ಅದು ಬೇಡ, ಈ ಬಾಕ್ಸ್ ತಗೋ, ಈ ಚಿಕ್ಕದು ಅಂತ ಹೇಳಿದಾಗ, ಹೌದಾ ಇದಾ, ಇದರಲ್ಲಿ ಏನಿದೆ ಓಪನ್ ಮಾಡು ನಿನಗೆ ಗೊತ್ತಾಗುತ್ತೆ ಅಂತ ಹೇಳಿದಾಗ ಓಪನ್ ಮಾಡ್ತಾಳೆ. ತಾಳಿ ಸರ ಬೊಟ್ಟಿರುತ್ತೆ, ಅದನ್ನ ನೋಡಿ ಎಲ್ಲರೂ ಕೂಡ ಶಾಕ್ ಆಗಿಬಿಡುತ್ತೆ. ಏನು ಮನೋಜ್ ಇದು ತಾಳಿ ಸರ ಬೊಟ್ಟು ಅಂತ ಹೇಳಿದಾಗ, ಹೌದು ನಿನಗೋಸ್ಕರನೇ ತಂದಿರೋದು ಈ ತಾಳಿ ಸರ ಬೊಟ್ಟು ಎರಡು, ನಿನಗೆ ಎಂಜಾಯ್ ಅಂತ ಹೇಳಿ ಹೇಳ್ತಾನೆ. ಆಗ ಅಯ್ಯೋ ಅಯ್ಯೋ ಮನೋಜ, ಏನು ನೀನು ಬೇರೆಯವ್ರ ಥರ ಶಪಥ ಮಾಡೋದು ಚಪಾತಿ ಹೊತ್ತಂಗೆ ಅಂತ ಅಂದ್ಕೊಂಡಿಲ್ಲ ಕಣೋ, ಬೇರೆಯವರು ಇರ್ತಾರೆ, ನಾನು ತಂದು ಕೊಟ್ಬಿಡ್ತೀನಿ, ನಾನು ಕಟ್ಬಿಡ್ತೀನಿ, ನಾನು ಮಾಡಿಬಿಡ್ತೀನಿ ಅಂತ ಬರೀ ಹೇಳ್ತಾನೇ ಇರ್ತಾರೆ, ಮಾಡೋದೇ ಇಲ್ಲ ಅಂತ ಹೇಳಿದಾಗ, ಅಪ್ಪ ಇವ್ರು ಹೇಳ್ತಾ ಇರೋರು ಕೆಲವರು ನಾನೇ ಇರಬೇಕಲ್ವ, ಅವಳ ಮಾತಿನ ನೋಡಿ ದಾಟ್ತಾ ಇದ್ದರೆ ಅದೇ ಹಾಗೆ ಅನ್ನಿಸ್ತಾ ಇದೆ ಕಣೋ, ನಿಜವಾಗ್ಲೂ ಅವಳು ಹಂಗೆ ಹೇಳ್ತಾ ಇರ್ಬೋದು ಅಂತ ಹೇಳಿದಾಗ, ಅಯ್ಯೋ ನಿಮ್ಗೆ ಅನ್ಸಿದ್ದೆಲ್ಲನೂ ಆಮೇಲೆ ಹೇಳೋರಂತೆ, ಮೊದಲು ರೀ ನೀವು ಇಲ್ಲಿ ಬನ್ನಿ, ಏ ಮನುಜ ರೋಹಿಣಿ ಬಾಯ್ಲಿ ಹೋಗಲ್ಲಿ ದೇವ್ರ ಮನೇಲಿ ತಾಳಿ ಬದಲಾಯಿಸ್ಕೊಡಿ ಅಂತ ಹೇಳ್ತಾರೆ. ಅಕ್ಷತೆ ಹಾಕಿ ಇದು ಮಾಡ್ತಾರೆ. ಅವಳು ಕೂಡ ಅರ್ಶಿಣದ ಕೊಂಬನ್ನು ತೆಗೆದ್ಬಿಟ್ಟು ತಾಳಿನ ಹಾಕೋತಾಳೆ. ಅದು ಸರಿ, ನನಗೇನು ತಂದಿಲ್ವೇನೋ ಮನೋಜ ಅಂತ ಹೇಳ್ತಾರೆ. ಆಗ ತಂದಿದ್ದೀನಮ್ಮ, ನಿನ್ನನ್ನು ಮರೆಯೋದಕ್ಕಾಗತ್ತಾ, ತಗೊಳಮ್ಮ ಎಂಜಾಯ್ ಅಂತ ಕೊಡ್ತಾನೆ. ಹೈ ಮೈಸೂರು ಸಿಲ್ಕ್ ಸ್ಯಾರಿ, ಈ ಸೀರೆ ಎಷ್ಟು, ಒಂದು 15,000 ರೂಪಾಯಿ ಇರ್ಬೋದಾ? ಏನಮ್ಮ ನೀನು ಕರೆಕ್ಟಾಗಿ ಹೇಳ್ಬಿಟ್ಟೆ ಅಂತ ಹೇಳಿದಾಗ, ಶ್ರೀಮಂತರು ಶ್ರೀಮಂತಿಕೆ ಶ್ರೀಮಂತಿಗೆ ಮಾತ್ರ ಕಣೋ ಗೊತ್ತಾಗೋದು, ಅವ್ರವ್ರ ಯೋಗ್ಯತೆಗೆ ತಕ್ಕಂತೆ ತರೋದು, ನೀನು ತುಂಬ ಶ್ರೀಮಂತ ಕಣೋ ಅಂತ ಹೇಳಿ ಹೇಳ್ತಾರೆ. ಸರಿ ಅಲ್ಲಪ್ಪ ಮಹಾಪುರುಷ, ನಿನಗೆ ಅನ್ನ ಉಣಿಸ್ತೋರು, ನೀರು ಎರಿಸ್ತೋರು, ಊದಿಸ್ತೋರು, ದಬಾಕ್ತೋರು ಎಲ್ಲರೂ ಇಲ್ಲೇ ಮಹಾನುಭಾವ ದೇವ ನಿಮ್ಮ ದೇವಮಾನವ ಕೂತಿದ್ದಾರೆ, ಇವ್ರಿಗೇನು ತರಲಿಲ್ವೇ ಅಂತ ಹೇಳಿದಾಗ, ಹೇಯ್ ತಂದಿದ್ದೀನಿ ಸಾಕು ಬಾಯಿ ಮುಚ್ಚು, ಅಪ್ಪ ಅಮ್ಮನಲ್ಲೇ ಭೇದ ಭಾವ ಮಾಡೋದಕ್ಕೆ ನಾನು ಮನೋಜ ಸೂರ್ಯ ಅಲ್ಲ ಅಂತ ಹೇಳಿ ರೋಹಿಣಿ ಓಪನ್ ಟೆಕ್ it ಅಂತ ಹೇಳಿ ಕೊಡ್ತಾನೆ. ಆಗ ಒಂದು ವಾಚ್ ಇರುತ್ತೆ. ವಾ ಏನೋ ನಿನ್ನ ಹೆಂಡ್ತಿಗೆ ಚಿನ್ನದ ಸರ ತಂದಿದ್ಯಾ, ನಿಮ್ಮ ಅಮ್ಮಂಗೆ 15,000 ರೂಪಾಯಿಂದು ಸೀರೆ ತಂದಿದ್ಯಾ, ಅಪ್ಪಂಗೆ ಬರೀ ಈ ಕಿತ್ತೋಗಿರೋ ಫುಟ್ಪಾತಲ್ಲಿ ತಂದಿರೋ ವಾಚ್ ತಂದಿದ್ಯಾ, 200 250 ರೂಪಾಯಿ ಅಂತ ಹೇಳಿದಾಗ, ಲೋ ಇದು ಬರೀ 200 ರೂಪಾಯಿ ಅಲ್ಲ ಕಣೋ, ಏನು 201 ರೂಪಾಯ ಅಂತ ಹೇಳಿದಾಗ, ಅಯ್ಯೋ ಅವ್ರವ್ರ ಯೋಗ್ಯತೆಗೆ ತಕ್ಕಂತೆ ವ್ಯಾಲ್ಯೂ ಹೇಳ್ತಾರೆ ಅಷ್ಟೇ. ಮೀನಾ ಎಷ್ಟಮ್ಮ ಇರು, ಒಂದು 500 ರೂಪಾಯಿ ಇರ್ಬೋದು ರೀ ಅಂತ ಹೇಳಿದಾಗ, 500 ರೂಪಾಯ ಅಮ್ಮ ಇದ್ರ ಬೆಲೆ ಎಷ್ಟಿರ್ಬೋದು, ನಿನ್ನ ಲೆವೆಲಿಗೆ ನೀನು ಯೋಚನೆ ಮಾಡಿದರೆ ನಿನ್ನ ಯೋಗ್ಯತೆಗೆ ತಕ್ಕಂತೆ ಒಂದು 50,000 ರೂಪಾಯಿ ಕೊಟ್ಟಿರ್ತೀಯ ಅಲ್ವಾ ಮನೋಜ ಅಂತ ಹೇಳಿದಾಗ, ಅಮ್ಮ ಅದು ಹೇಗಮ್ಮ ನೀನು ಇಷ್ಟು ಕರೆಕ್ಟಾಗಿ ಹೇಳ್ತೀಯಾ, ಕರೆಕ್ಟಾಗಿ ಇದ್ರ ಬೆಲೆ 51,000 ರೂಪಾಯಿ ಅಂತ ಹೇಳ್ತಾರೆ. ಏನೋ 51,000 ರೂಪಾಯಿ ಅಂತ ಹೇಳಿ ಎಲ್ಲರೂ ಕೂಡ ಶಾಕ್ ಆಗಿಬಿಡ್ತಾರೆ. ಇದಿಷ್ಟು ಗುರುವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.